ಸಿಗಲಿಲ್ಲ ಯಡಿಯೂರಪ್ಪನವರಿಂದ. ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂದ ತಕ್ಷಣ ನಾನು ಯಾಕೆ ಮಾಡಬೇಕು ಅಂತ ಮಾಡಕ್ಕೆ ಮುಂದೆ ಹೋಗಲಿಲ್ಲ. ಈ ಎಲ್ಲ ಅಂಶಗಳನ್ನು ರಾಜ್ಯದ ಎಲ್ಲ ಕಾರ್ಯಕರ್ತರ ಮನಸ್ಸಿನಲ್ಲಿರೋಂಥ ಭಾವನೆಯನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಮಾಜದ ಮುಂದೆ, ಹಿರಿಯರ ಮುಂದೆ, ಪಕ್ಷದ ಹಿರಿಯರ ಮುಂದೆ ಇಡ್ತಾ ಇದ್ದೀನಿ. ಈ ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಒಂದೇನೆ ಆಶಾಕಿರಣ. ಇಲ್ಲಿರಂತಹ ನ್ಯೂನತೆಗಳನ್ನು ಸರಿ ಮಾಡಬೇಕು ಅನ್ನೋಂಥ ಒಂದೇ ಉದ್ದೇಶ ನಂದು ಕೂಡ ಇದೆ. ಯಡಿಯೂರಪ್ಪನವ್ರ ಮೇಲೆ ದ್ವೇಷ ಆಗಲಿ, ಅವ್ರ ಕುಟುಂಬದ ಬಗ್ಗೆ ದ್ವೇಷ ಆಗಲಿ ನನಗಿಲ್ಲ. ಆದರೆ ನನ್ನ ಪಕ್ಷ ಹಾಳಾಗಿ ಹೋಗ್ತಿರೋದು ನೋಡಕ್ಕೆ ನನಗೆ ಸಮಾಧಾನ ಆಗ್ತಿಲ್ಲ. ನರೇಂದ್ರ ಮೋದಿ ಅವರ ಅಲೆ ಸಂಘಟನೆ ಇರೋ ಕಡೆ ಇದೆ. ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಧಾರವಾಡ, ಇಡೀ ರಾಜ್ಯದಲ್ಲಿ 25 ಸೀಟ್ ನಾವು ತಗೊಂಡಂಥ ಸಂದರ್ಭದಲ್ಲಿ ಸಂಘಟನೆಯೂ ಶಕ್ತಿಶಾಲಿಯಾಗಿತ್ತು. ನರೇಂದ್ರ ಮೋದಿಯವರ ಅಲೆನೂ ಕೂಡ ನಾವು ಬಳಸ್ಕೊಂಡ್ವಿ. ನರೇಂದ್ರ ಮೋದಿಯವರ ಅಲೆ ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಕರ್ನಾಟಕ ರಾಜ್ಯದಲ್ಲಿ ನನಗೆ ಗೊತ್ತಿಲ್ಲ. ಆದರೆ ಲಿಂಗಾಯತರು, ಒಕ್ಕಲಿಗರು ಜೊತೆಗೆ ಹಿಂದುಳಿದವ್ರನ್ನ, ದಲಿತರನ್ನು ಕೂಡ ನೀವು ನೇರವಾಗಿ MP ticket ಕೊಡೋಂಥ ಶಕ್ತಿ ಇರೋ ಕಡೆ MP ticket ಕೊಡಿ, MLA ticket ಕೊಡೋಂಥ ಕಡೆ MLA ticket ಕೊಡಿ, ಸಣ್ಣ ಸಣ್ಣ ಜಾತಿಯವರಿಗೆ MLCನಾರು ಮಾಡಿ. ಅವ್ರಿಗೆ ಏನು ಅನ್ಸುತ್ತೆ, ಭಾರತೀಯ ಜನತಾ ಪಾರ್ಟಿ ನಮ್ಮನ್ನೂ ಗುರುತಿಸಿದೆ ಅಂತ ಅಂದ್ಕೊಂಡು, ನಾವು ಮುಖ್ಯವಾಹಿನಿಯಲ್ಲಿ ಇದ್ದೀವಿ ಅಂತ ಅಂದ್ಕೊಂಡು, ಇಲ್ಲಿ ಲಿಂಗಾಯತರು ನಿಂತಿರಲಿ, ಅತ್ಲಾಗೆ ಒಕ್ಕಲಿಗರು ನಿಂತಿರಲಿ, ಯಾರೇ ನಿಂತಿದ್ರು ಕೂಡ ಆ ಸಣ್ಣ ಸಣ್ಣ ಸಮಾಜದವರು ಕೂಡ, ಹಿಂದುಳಿದವರು ಕೂಡ ಬೆಂಬಲ ಕೊಡ್ತಾರೆ. ಅವ್ರಿಗೂ ಪಕ್ಷ ನಿಷ್ಠೆ ಇದೆ, ಅವ್ರಿಗೂ ರಾಷ್ಟ್ರ ನಿಷ್ಠೆ ಇದೆ. ಆ ಹಿಂದುಳಿದವರು, ದಲಿತರು ಪಕ್ಷ ನಿಷ್ಠೆಯಲ್ಲಿ, ರಾಷ್ಟ್ರ ನಿಷ್ಠೆಯಲ್ಲಿ ಎಲ್ಲೂ ಕಮ್ಮಿ ಇಲ್ಲ. ಆದರೆ ಅವ್ರ ಸಂಖ್ಯೆ ಕಡಿಮೆ ಇರ್ಬೋದು, ಜನಸಂಖ್ಯೆ ಕಮ್ಮಿ ಇರ್ಬೋದು. ಆ ಜನಸಂಖ್ಯೆ ಕಡಿಮೆ ಇದೆ ಅನ್ನೋಂಥ ಒಂದೇ ಕಾರಣಕ್ಕೆ ಅವ್ರನ್ನ ತುಳಿಯೋದು ಎಷ್ಟರ ಮಟ್ಟಿಗೆ ಸರಿ, ಅವ್ರ ಬೆಂಬಲ ಕೊಡದೇ ಇರೋದು ಎಷ್ಟರ ಮಟ್ಟಿಗೆ ಸರಿ? ಇದು ನನ್ನ ಮನಸ್ಸಿನಲ್ಲಿ ಕೊರಗ್ತಾ ಇರೋಂಥ ಕೊರಗು.
ಬರುವಂಥ ದಿನ ಇವನ್ನೆಲ್ಲವೂ ನಾನು ಏನೇನು ಕೊರತೆಗಳಿದೆ ಅದು ತುಂಬಿಕೊಂಡು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕು, ಇದು ನನ್ನ ಆಸೆ.
ಅಲ್ಲ ಸರ್, ಈಗ ತಾವು ಕರ್ನಾಟಕದ ಮಾತ್ರನೇ ಹೇಳಿದ್ರಿ. ಇಲ್ಲಿ ಸರ್ಕಾರ ಕಾಂಗ್ರೆಸ್ಸಿಂದಿತ್ತು. ಉತ್ತರ ಪ್ರದೇಶದಲ್ಲಿ ಅಲ್ಲಿ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ ಇರ್ಬೋದು ಅಥವಾ ಆ ಬಾಲರಾಮನ ಮಂದಿರ ಇರ್ಬೋದು, ಆ ಹಂತದಲ್ಲಿ ಅಲ್ಲಿ ಸರ್ಕಾರನೂ ಕೂಡ BJP ಇತ್ತು. ಅದಾದಮೇಲೆ ರಾಜಸ್ಥಾನದಲ್ಲೂ ಅಷ್ಟೇ. ಹಾಗಾದ್ರೆ ಅಲ್ಲಿ ಏನಾಗಿದೆ? ಹಾಗಾದರೆ ಅಲ್ಲೂ ಇದೇ ಥರ ಆಗಿದೆಯಾ?
ನನಗೆ ಕರ್ನಾಟಕ ರಾಜ್ಯದ ಏನು ನ್ಯೂನತೆ ಇದೆ ಅದು ಗೊತ್ತಿದೆ, ಬಹಿರಂಗವಾಗಿ ನಾನು ಹೇಳಿದ್ದೇನೆ.
ಆದರೆ ಇಲ್ಲಿ ಸರ್ಕಾರ ಕಾಂಗ್ರೆಸ್ಸಿಂದಿತ್ತು.
ಬಂದೆ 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 ಉತ್ತರ ಪ್ರದೇಶದಲ್ಲಿ ಏನು ಸಮಸ್ಯೆ ಇದೆ, ನ್ಯೂನತೆ ಇದೆ, ರಾಜಸ್ಥಾನದಲ್ಲಿ ಏನು ನ್ಯೂನತೆ ಇದೆ ನನಗೆ ಗೊತ್ತಿಲ್ಲ. ನನಗೆಲ್ಲಿ ಗೊತ್ತಿದೆಯೋ ನನ್ನ ಮನೆ ನಾನು ರಿಪೇರಿ ಮಾಡ್ಕೋಬೇಕು ಅನ್ನೋಂಥ ಉದ್ದೇಶದಿಂದ ನಾನು ಇದನ್ನು ಹೇಳಿದ್ದೇನೆ. ಮುಖಾಲ್ಪಾಲ್ ಬಹಿರಂಗವಾಗಿ ಹೇಳಂಥ ಅವಶ್ಯಕತೆ ಪಕ್ಷದಲ್ಲಿ 35 ವರ್ಷ ಎಲ್ಲ ಪ್ರಮುಖರ ಹತ್ರನೂ ನಾನು ಮಾತಾಡಿದ್ದೀನಿ. ನರೇಂದ್ರ ಮೋದಿ ಅವ್ರ ಜೊತೆಗೆ, ಅಮಿತ್ ಶಾ ಅವ್ರ ಜೊತೆಗೆ ಪರ್ಸನಲ್ 1 ಗಂಟೆ ಕೂತಿದ್ದೀನಿ. ಅಮಿತ್ ಶಾ ಅವ್ರ ಜೊತೆಗೆ ಏನೇನು ಪ್ರಸ್ತಾಪ ಇಲ್ಲಿ ಹೇಳಿದ್ದೀನಿ ಅದಷ್ಟು ಹೇಳಿದ್ದೀನಿ. BJP ಎಲ್ಲ ಪ್ರಮುಖರ ಹತ್ರನೂ ಹೇಳಿದ್ದೀನಿ, ಪರಿವಾರದ ಪ್ರಮುಖರ ಹತ್ರ ಹೇಳಿದ್ದೀನಿ. ಹಾಗಾಗಿ ಎಲ್ಲ ಹೇಳಿದ್ರು ಕೂಡ ಆಗಲಿಲ್ಲ ಅಂದಾಗ ಕನಿಷ್ಠ ರಾಜ್ಯದಲ್ಲಿ ಚರ್ಚೆ ಆಗಲಿ ಅಂತ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು. ಚರ್ಚೆ ಆಗ್ತಾ ಇದೆ. ನಾನು ಅನೇಕರು ಹೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೂ ನೀವು ಹಿಟ್ಟು ಹೆಜ್ಜೆಯನ್ನು ಹಿಂದಕ್ಕೆ ತೆಗಿಬೇಡಿ, ಚುನಾವಣೆ ಸ್ಪರ್ಧೆ ಮಾಡ್ತೀನಿ ಅಂತ ತೀರ್ಮಾನ ತಗೊಂಡಾಗ.